Welcome to wishful aduge mane.
Welcome to Wishful Aduge Mane. ಇವತ್ತು ಗೋಧಿ ಹಿಟ್ಟು ಮತ್ತು ಬದನೆಕಾಯಿ ಬಳಸಿ ಮಾಡ್ತಾ ಇದೀಯ ಪ್ರತಿಭಾ?
ಹೌದು ಆಶಾ, ಇವತ್ತು ಉತ್ತರ ಕರ್ನಾಟಕದ ಒಂದು ಭಾರಿ ಫೇಮಸ್ ರೆಸಿಪಿ.
Okay
ಯಾಕಂದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ, ಈ ರೆಸಿಪಿ ಸುಮಾರು ಜನಕ್ಕೆ ಗೊತ್ತಿಲ್ಲ ಮತ್ತು ಸುಮಾರು ಜನ ಮಾಡೋದು ಇಲ್ಲ ಆಶಾ.
okay
so ಬದನೆಕಾಯಿ ಇಷ್ಟ ಇಲ್ಲ ಅನ್ನೋರಿಗೂ ಕೂಡ ಈ ಥರ ಒಂದು ಗೋಧಿ ಹಿಟ್ಟಲ್ಲಿ ನಾವು ಬದನೆಕಾಯಿ ರೆಸಿಪಿನ ಮಾಡಿಕೊಡ್ಬೋದು. ಮಾಡೋದು ತುಂಬ ಸುಲಭ ಇದೆ ಮತ್ತು ಯಾವ ಥರ ಮಾಡೋದು ಅಂತಲೂ ನಾವು ನೋಡೋಣ.
ಓಕೆ.
ನೋಡಿ, ಇಲ್ಲೊಂದು ಇಡ್ಲಿ ಪಾತ್ರೆನ ತಗೊಂಡು ಅದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಇಲ್ಲಿ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ಇಡ್ಲಿ ಪಾತ್ರೆದ ಏನಿರುತ್ತಲ್ಲ ಆಶಾ, Plate, ಅದನ್ನ ಇಡೋಣ.
Plate. Okay. ಹಾಂ.
ಆಮೇಲೆ ಇಲ್ಲಿ ಬದನೆಕಾಯಿನ ಇಡೋಣ. ಬದನೆಕಾಯಿನ ನೋಡಿಬಿಟ್ಟು ತಗೊಳ್ಳಿ. ಈ ಥರ ಎಲ್ಲ ಬದನೆಕಾಯಿನೂ ತೊಳ್ಕೊಂಡು ತಗೊಂಡಿರೋದು.
ಓಕೆ
ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ನಾವು ಇಡ್ಲಿ ಥರ ಒಂದು 5ರಿಂದ 6 ನಿಮಿಷ ಸ್ಟೀಮ್ ಮಾಡ್ಕೊಳ್ಳೋಣ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು.
ಓಕೆ. ಲೋ ಫ್ಲೇಮಲ್ಲಿ ಇಟ್ಟಲ್ಲ? ಓಕೆ
ಸೊ ಇದು ಸ್ಟೀಮ್ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಪರಾತ್ ತಗೊಂಡು ಇದ್ರ ಒಳಗಡೆ ನಾವು ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ. ಗೋಧಿ ಹಿಟ್ಟಿನ ಕ್ವಾಂಟಿಟಿ ನೀವು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಮತ್ತು ನಿಮ್ಮ ಕ್ವಾಂಟಿಟಿ ಬೇಸ್ಡ್ ಮೇಲೆ ಇಲ್ಲಿ ನೀವು ಗೋಧಿ ಹಿಟ್ಟನ್ನು ತಗೊಳ್ಳಿ. ಸೊ ನೋಡಿ, ಇಲ್ಲಿ ಗೋಧಿ ಹಿಟ್ಟನ್ನು ಜರಡಿ ಮಾಡಿ ತಗೊಂಡಿರೋದು. ನೀವು ಗೋಧಿ ಹಿಟ್ಟನ್ನು ಜರಡಿ ಮಾಡಿ ತಗೊಳ್ಳಿ. ಇವಾಗ ನೋಡಿ, ಇಲ್ಲೊಂದು ಅರ್ಧ ಕಪ್ಪದಷ್ಟು ಇಲ್ಲಿ ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಬೇಸನ್ ಕೂಡ ಅಂತಾರೆ. ಸೊ 2 ಕಪ್ ಗೋಧಿ ಹಿಟ್ಟಕ್ಕೆ ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟು.
ಓಕೆ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ನೋಡಿ, ಇಲ್ಲಿ ಬಿಳಿ ಎಳ್ಳನ್ನು ತಗೊಂಡಿರೋದು.
ಓಕೆ.
ಇದೇನು ಹುರಿದಿಲ್ಲ ಆಶಾ, ಅದೇ ಥರ ತಗೊಂಡಿರೋದು.
ಹಾಂ ಹಾಂ, ಹಾಗೆ ಹಾಕತ್ತಾರದ?
2 ಸ್ಪೂನು.
ಕಪ್ಪು ಎಳ್ಳು ತಗೋಬೋದಲ್ಲ?
ಹಾಂ, ಕಪ್ಪು ಎಳ್ಳು ಬೇಕಂದರೆ ತಗೋಬೋದು.
ಕಪ್ಪು ಎಳ್ಳು ತಗೋಬೋದಲ್ಲ? ಓಕೆ
ಇಲ್ಲಿ ನಾನು ಬಿಳಿ ಎಳ್ಳನ್ನೇ ತಗೊಂಡಿದ್ದೀನಿ. ಬಟ್ ನೈಲಾನ್ ತಗೋಬೇಡಿ. ನೈಲಾನಕ್ಕೆ ಏನಾಗುತ್ತಂದರೆ ಅದು ಟೇಸ್ಟೇ ಇರಲ್ಲ ಆಶಾ.
ಓಕೆ
ಸೊ ಹಾಗಾಗಿ ನೀವು ಪ್ಯೂರ್ ಆರ್ಗ್ಯಾನಿಕ್ ಎಳ್ಳು ಸಿಕ್ಕಿದ್ರೆ ಮಾತ್ರ ತಗೊಳ್ಳಿ. ಯಾಕಂದರೆ ಎಳ್ಳು ತುಂಬ ಹೆಲ್ತಿಗೆ ಒಳ್ಳೆಯದು, ಅದ್ರ ಜೊತೆ ಸ್ಕಿನ್ನಿಗಂತೂ ತುಂಬಾ ಒಳ್ಳೆಯದು.
ಓಕೆ
ವಿಟಮಿನ್ ಡೆಫಿಷಿಯನ್ಸಿ ಇದ್ದವ್ರು ಕೂಡ ಎಳ್ಳನ್ನು ತಿನ್ಕೊಳ್ಳಿ, ಆವಾಗ ನಿಮ್ಮ ಡೆಫಿಷಿಯನ್ಸಿ ಕೂಡ ಬರೋದಿಲ್ಲ.
ಓಕೆ.
ಇಲ್ಲಿ ನೋಡಿ, ಇಲ್ಲಿ ಹಸಿಮೆಣಸಿನ್ಕಾಯಿನ ನಾನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ಖಾರ ಇಲ್ಲ ಆಶಾ.
ಹಾಂ.
ಖಾರ ಇಲ್ಲದ ಮೆಣಸಿನ್ಕಾಯಿ ಇರೋದ್ರಿಂದ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು.
ಓಕೆ.
ಇನ್ನು ಇಲ್ಲ ಖಾರ ಇರೋದಿದೆ ಅಂದರೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಅಥವಾ ಕಲಿಯಲ್ಲಿ ಕುತ್ಕೊಂಡು ಹಾಕೋಬೋದು.
ಪೇಸ್ಟ್ ಥರ ಹಾಕೋಬೋದು.
ಹೌದು, ಇವಾಗ ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ಓಕೆ.
ಇಲ್ಲಿ ಕಸೂರಿ ಮೇಥಿನ ತಗೊಂಡಿರೋದು. ಕಸೂರಿ ಮೇಥಿ ಕೈಯಲ್ಲಿ ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕೊಳ್ಳೋಣ. ನಿಮ್ಮ ಹತ್ರ ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಬದಲಾಗಿ ಮೆಂತ್ಯ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕೋಬೋದು.
ಹಾಂ. ಓಕೆ.
ನೋಡಿ, ಇವಾಗ ಇಷ್ಟೆಲ್ಲ ಹಾಕೊಂಡ ನಂತರ ಇವಾಗ ನಾವು ಇದನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ಬದನೆಕಾಯಿ ಸ್ಟೀಮ್ ಆಗಿದೆ, ಸೊ ಅದನ್ನು ತಕ್ಕೊಳ್ಳೋಣ.
ಹಾಂ. ಓಕೆ.
ನೋಡಿ, ಬದನೆಕಾಯಿ ಸ್ಟೀಮ್ ಆಗಿದೆ, ಅದನ್ನು ತಕ್ಕೊಳ್ಳೋಣ. ಇದೇ ಥರ ಸಾಫ್ಟಾಗಿ ನಾವು ಬದನೆಕಾಯಿನ ಸ್ಟೀಮ್ ಮಾಡ್ಕೋಬೇಕು. ನೋಡಿ, ಎಲ್ಲ ಬದನೆಕಾಯಿನೂ ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ. ಇವಾಗ ಇದೊಂದು ಸ್ವಲ್ಪ ಆರೋಕ್ ಬಿಡೋಣ. ಇಲ್ಲ ಅರ್ಜೆಂಟಲ್ಲಿ ಇದೆ ಅಂದರೆ ನಾವು ಇವಾಗಲೇ ಇದನ್ನು ಕಟ್ ಮಾಡ್ಕೋಬೋದು.
ಓಕೆ.
ನೋಡಿ, ಈ ಥರ ಒಂದು ಸ್ವಲ್ಪ ಚಿಮಟನ ಹಿಡಿದ್ಬಿಟ್ಟು ಕಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಕೈ ಸುಡುತ್ತೆ.
ಎಷ್ಟು ಚೆನ್ನಾಗಿ ಬಂದಿದೆ ಪ್ರತಿಭಾ.
ಹೌದು ಆಶಾ, ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ.
ಬದನೆಕಾಯಿ ತಿನ್ನಲ್ಲ ಅನ್ನೋರಿಗೆ ಕೂಡ ಒಳ್ಳೆ ರೆಸಿಪಿ ಅನ್ಸುತ್ತೆ ಇದು.
ತುಂಬ ಒಳ್ಳೆ ರೆಸಿಪಿ.
ಹೌದು, ಬದನೆಕಾಯಿ ಹಾಕಿದೀವಿ ಅಂತ ಗೊತ್ತಾಗೋದಿಲ್ಲ ಅವ್ರಿಗೆ.
ಹೌದು ನೋಡಿ, ಈ ಥರ ನೀಟಾಗಿ ನಾವೆಲ್ಲದನ್ನು ತಕ್ಕೊಂಡು ಕಟ್ ಮಾಡಿಕೊಂಡು ಬರೋಣ.
ಓಕೆ.
ನೋಡಿ, ಈ ಥರ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಆದಷ್ಟು ಅಕಸ್ಮಾತ್ ಬದನೆಕಾಯಿ ಬೈದಿಲ್ಲ ಅಂದರೆ ನೀವು ತೆಗಿಯೋಕೆ ಹೋಗಬೇಡಿ, ಇನ್ನೊಂದು 2-3 ನಿಮಿಷ ಜಾಸ್ತಿ ಇಡಿ, ಯಾಕಂದರೆ ಚೆನ್ನಾಗದು ಸ್ಟೀಮ್ ಆಗಬೇಕು.
ಓಕೆ.
ಇವಾಗ ಈ ಥರ ಕಟ್ ಮಾಡಿದ್ಮೇಲೆ ಇದನ್ನು ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಣ.
ಓಕೆ, ಚೆನ್ನಾಗಿ ಸಣ್ಣದಾಗಿ ಸ್ಮ್ಯಾಶ್ ಮಾಡಬೇಕಲ್ವ ಪ್ರತಿಭಾ?
ಹೌದು ಹೌದು ಆಶಾ.
ಓಕೆ.
ನೋಡಿ, ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಕಸ್ಮಾತ್ ನಿಮ್ಮ ಬದನೆಕಾಯಿ ತುಂಬ ಚೆನ್ನಾಗಿ ಬೈದಿಲ್ಲ, ನೀವು ಗಡಿಬಿಡಿಯಲ್ಲಿದ್ದೀರಾ, ಮಧ್ಯದಲ್ಲಿ ಕೆಲವೊಂದೊಂದು ಹಾಡು ಉಳಿಯುತ್ತೆ ಆಶಾ, ನೀಟಾಗಿ ಬೈದಿಲ್ಲ ಅಂದರೆ ಆ ಟೈಮಲ್ಲಿ ನೀವು ಏನು ಮಾಡಿ ಒಂದು ಸ್ವಲ್ಪ ಮಿಕ್ಸಿಗೆ ಆನ್ ಆಫ್ ಮಾಡಿಕೊಂಡು ತಕ್ಕೋಬೋದು.
ಹೌದು. ಹ್ಞೂ ಹ್ಞೂ. ಓಕೆ.
ಇವಾಗ ನೋಡಿ, ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಇದು. ಇಲ್ಲಿ ನೋಡಿ, ಇವಾಗ ಏನು ಮಾಡೋಣ ಅಂದರೆ ಇದ್ರ ಒಳಗಡೆ ಮಸಾಲೆಗಳನ್ನ ಹಾಕ್ಕೊಳ್ಳೋಣ.
ಓಕೆ.
ಇಲ್ಲಿ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ.
ಓಕೆ.
ಇಲ್ಲಿ ನೋಡಿ, pure organic Guntur Byadgi mix red chilli ಪೌಡರನ್ನು ಹಾಕೋತಾ ಇದ್ದೀನಿ. ಯಾರಿಗಾದ್ರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ, ಅಲ್ಲಿ ಮೆಸೇಜ್ ಹಾಕಿ ನಿಮ್ಮ ಆರ್ಡರ್ ನಿಮ್ಮ ಮನೆ ತನಕ ತಲುಪಿಸ್ತೀವಿ.
ಓಕೆ.
ನೋಡಿ, 2 ಸ್ಪೂನಷ್ಟು ಹಾಕೊಳ್ಳೋಣ. ಖಾರನ ನೋಡಿಬಿಟ್ಟು ಹಾಕೊಳ್ಳಿ.
ಓಕೆ.
ಇವಾಗ ನೋಡಿ, ಇಲ್ಲಿ ನಾನು ಉತ್ತರ ಕರ್ನಾಟಕದ್ದು ಡ್ರೈ ಮಸಾಲ ಹಾಕೋತಾ ಇದ್ದೀನಿ. ಇದ್ರ ಒಳಗಡೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ. ಡ್ರೈ ಮಸಾಲ ಅಂದರೆ ಏನು ಅಂತ ಸುಮಾರು ಜನ ಕೇಳಿದ್ದಾರೆ. ಸೊ ಇದ್ರ ಒಳಗಡೆ ಹಸಿದು ಯಾವುದೇ ನಾವು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಕೊತ್ತಂಬರಿ ಸೊಪ್ಪಾಗಲಿ ಯಾವುದು ಯೂಸ್ ಮಾಡೋಂಗಿಲ್ಲ. ಹಾಗಾಗಿ ಇದು ಡ್ರೈ ಮಸಾಲ. ಇದು ಡ್ರೈ ಮಸಾಲ ಅಂದರೆ ಇದು ಒಂಥರ ಗರಂ ಮಸಾಲಾನು ಅನ್ಬೋದು. ಸೊ ಇವತ್ತು ಹೌದು, ತುಂಬ ಚೆನ್ನಾಗಿರುತ್ತೆ.
ಹೌದು, ಗರಂ ಮಸಾಲ ಥರನೇ ಯೂಸ್ ಮಾಡ್ಬೋದು ಪ್ರತಿಭಾ.
ಸೊ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅನ್ನೋರು ಈ ಮಸಾಲೆ ಖಾರದಿಂದನೂ ಕೂಡ ನೀವು ಸುಮಾರು ರೆಸಿಪಿಗಳನ್ನ ಮಾಡ್ಕೋಬೋದು.
ಓಕೆ.
ಸೊ ಇವತ್ತು ಇದೇ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಡ್ರೈ ಮಸಾಲೆ ಖಾರನ ಯೂಸ್ ಮಾಡೋದು ಹೆಂಗೆ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಪರಾಟ ಒಳಗಡೆ ಅಂತೂ ತುಂಬ ಅಥೆಂಟಿಕ್ ಆಗಿ ಟೇಸ್ಟ್ ಕೊಡುತ್ತೆ. ಇವಾಗ ಇದನ್ನೆಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ.
ಸೊ ಬದನೆಕಾಯಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಆಶಾ ಇದು.
ಹ್ಞೂ. ಓಕೆ.
ನೋಡಿ,
ಆ ಬದನೆಕಾಯಿ ಸ್ಟೀಮ್ ಆಗಿರೋ ಸ್ಮೆಲ್ ಪ್ರತಿಭಾ ಹಸುವನ್ನ ಜಾಸ್ತಿ ಮಾಡ್ತಾರೆ.
ಹೌದು, ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಆಶಾ ಇದು.
ಹೌದು.
ಸೊ ನೋಡಿ, ಇವಾಗ ಇದು ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನು ಇವಾಗ ನೋಡಿ, ನಾವು ಬದನೆಕಾಯಿ ಮಸಾಲಾನ ಇದ್ರ ಒಳಗಡೆ ಹಾಕೊಳ್ಳೋಣ.
ಓಕೆ. ನೋಡೋಕೆ ಕೂಡ ಪ್ರತಿಭಾ ಸೂಪರಾಗಿ ಕಾಣಿಸ್ತದೆ.
ಹೌದು ನೋಡಿ, ಎಲ್ಲದೂ ಈ ಥರ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಆಶಾ.
ಓಕೆ.
ನಾವು ಬದನೆಕಾಯಿ ಬೇಯೋ ತನಕ ಈ ಥರ ಹಿಟ್ಟು ರೆಡಿ ಮಾಡ್ಕೊಂಡಿದ್ರೆ ಬೇಗ ಆಗೋಗುತ್ತೆ.
ಹ್ಞೂ. ಹೌದು.
ಸೊ ಯಾರು ಇನ್ನೂ ನೀವು ನಮ್ಮದು wishful aduge mane WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful aduge mane WhatsApp group ಲಿಂಕನ್ನು ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ.
ಓಕೆ.
ಆ ಗ್ರೂಪಕ್ಕೆ ಜಾಯಿನ್ ಆಗೋಕ್ಕೆ ನಿಮಗೆ ಯಾವುದೇ ಥರ ದುಡ್ಡನ್ನು ಕಟ್ಟಬೇಕಾಗಿಲ್ಲ, ಅದು ಟೋಟಲಿ ಫ್ರೀ ಇದೆ. ಸೊ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಇನ್ನೊಂದಂದರೆ ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಆಗಿರ್ಬೋದು, Hassan Bengaluru special authentic sambar powder ಆಗಿರ್ಬೋದು, ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ನ್ಯಾಕ್ಸ್ ಐಟಮ್ಗಳಾಗಿರ್ಬೋದು, ಏನಾದರೂ ನಿಮ್ಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀವಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಹಾಕಿ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ.
ಓಕೆ.
ಸೊ ಇವಾಗ ಇದು ಹಿಟ್ಟೇನಿದೆ ಅಲ್ಲ ಶಾ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚಪಾತಿ ಹದಕ್ಕೆ ಕಲಸ್ಕೊಂಡು ಬರಬೇಕು.
ಹಾಂ. ಓಕೆ.
ನೋಡಿ, ಈ ಥರ ಚಪಾತಿ ಹದಕ್ಕೆ ಕಲಸ್ಕೊಂಡಿರೋದು. ತುಂಬ ಅಳಸಿರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಸ್ವಲ್ಪ ಸಾಫ್ಟಾಗಿಯೇ ಕಲಸ್ಕೋಬೇಕು.
ಓಕೆ. ಓಕೆ.
ಇವಾಗ ಒಂದು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ. ಇದೇನು ನೆನೆಸಿಡ್ಬೇಕಂತೇನಿಲ್ಲ, ಇಮಿಡಿಯೇಟಾಗಿ ಮಾಡ್ಕೋಬೋದು.
ಹ್ಞೂ. ಓಕೆ.
ಸೊ ಮಕ್ಕಳು ಲಂಚ್ ಬಾಕ್ಸಿಗೂ ಕೂಡ ನೀವು ದಿಢೀರಂತ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಡ್ಬೋದು. ಸುಮಾರು ಜನ ಕಮೆಂಟ್ ಹಾಕಿದ್ರು ಮಕ್ಕಳು ಲಂಚ್ ಬಾಕ್ಸಕ್ಕೆ, ಮತ್ತು ಆಫೀಸ್ಗೆ ಹೋಗೋರು ಜನ ಕೂಡ ಸುಮಾರು ಜನ ಇದ್ದಾರೆ. ಆಫೀಸ್ಗೆ ಹೋಗೋರು ಇದ್ರೂ ಕೂಡ ಇದು ದಿಢೀರ್ ಅಂತ ತುಂಬ ಡಿಫ್ರೆಂಟಾಗಿ ಈ ಥರ ಒಂದು ರೆಸಿಪಿನ ನೀವು ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಇವಾಗ ಕಲುಷ ಆದ ನಂತರ ನಾನು ಅರ್ಜೆಂಟಕ್ಕೆ ಮಾಡ್ತಾ ಇದ್ದೀನಿ, ಕಲುಷೇನು ಇಡ್ತಾ ಇಲ್ಲ.
ಹ್ಞೂ.
ನೋಡಿ, ಇವಾಗ ಇಷ್ಟು ಉಳ್ಳಿನ ತೊಗೊಂಡ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ.
ಓಕೆ.
ಇವಾಗ ಲಟ್ಸೋಕೆ ಸ್ಟಾರ್ಟ್ ಮಾಡೋಣ. ತುಂಬ ದಪ್ಪ ಲಟ್ಟಿಸ್ಬಾರ್ದು, ಸ್ವಲ್ಪ ತೆಳುವಾಗಿಯೇ ಲಟ್ಸೋಣ.
ಹ್ಞೂ.
ನೋಡಿ, ತುಂಬ ತೆಳುವೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಲಟ್ಸೋಣ.
ಓಕೆ.
ಬಟ್ ತುಂಬ ದಪ್ಪ ಲಟ್ಟಿಸ್ಬೇಡಿ. ಇವಾಗ ಒಂದು ಟ್ರಿಕ್ ಏನಪ್ಪ ಅಂದರೆ, ಯಾವಾಗಲೂ ರೌಂಡ್ ಪರಾಟ ಮಾಡೇ ಮಾಡ್ತೀವಿ ಆಶಾ.
ಹ್ಞೂ ಹ್ಞೂ. ಹೌದು.
ಸೊ ಮಕ್ಕಳು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕೇಳ್ತಾರೆ.
ಹಾಂ ಹಾಂ.
ಈ ಥರ ಸ್ಕ್ವೇರ್ ಶೇಪಲ್ಲಿ ನಾವು ಇವತ್ತು ಪರಾಟನ ಮಾಡೋಣ. ತುಂಬ ಡಿಫ್ರೆಂಟಾಗಿರುತ್ತೆ, ಯುನೀಕ್ ಆಗಿರುತ್ತೆ, ಮಕ್ಳಿಗೆ ತಿನ್ನೋಕ್ಕೂ ಇಂಟ್ರೆಸ್ಟ್ ಬರುತ್ತೆ.
ಹೌದು.
ನೋಡಿ, ಸೊ ಈ ಥರನೇ ನಾವು ಸ್ಕ್ವೇರ್ ಮಾಡ್ಕೊತ ಕೂತ್ರೆ ಟೈಮ್ ತುಂಬ ಜಾಸ್ತಿ ತಗೊಳುತ್ತೆ, ಹಾಗಾಗಿ ಈ ಥರ ಮಾಡ್ಕೋಬೋದು.
ಹ್ಞೂ. ಓಕೆ.
ಇವಾಗ ನೋಡಿ
ಮಕ್ಳಿಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡಿಕೊಟ್ಬಿಡ್ಬೋದಲ್ಲ?
ಹೌದು ಹೌದು.
ಓಕೆ.
ನೋಡಿ, ಇವಾಗ ಇದು ನಮ್ಮ ರೆಡಿಯಾಗಿದೆ. ಇದು ಮತ್ತೆ ನೀವು ನೆಕ್ಸ್ಟ್ ಏನು ಲಟ್ಟಿಸ್ತೀರಲ್ಲ ಅದ್ರೊಳಗಡೆ ಹಾಕಿ ಲಟ್ಟಿಸ್ಕೋಬೋದು.
ಹ್ಞೂ. ಓಕೆ.
ಇವಾಗ ನಾವು ಈ ಪರಾಟನ ತೊಗೊಂಡ್ಬಿಟ್ಟು ನೋಡಿ, ತೆವಿ ಚೆನ್ನಾಗಿ ಕಾಯ್ದ ನಂತರ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಅಷ್ಟೇ.
ಓಕೆ.
ಆಮೇಲೆ ನಮ್ಮ ಪರಾಟನ ಹಾಕೊಳ್ಳೋಣ.
ಹ್ಞೂ ಹ್ಞೂ.
ಎಣ್ಣೆ ತಿನ್ನಂಗಿಲ್ಲ, ನಾವು ಡಯಟ್ ಮಾಡ್ತೀವಿ ಅನ್ನೋರು ಎಣ್ಣೆ ಇಲ್ಲದೇನು ಕೂಡ ಮಾಡ್ಕೋಬೋದು.
ಓಕೆ.
ಫ್ಲೇಮನ್ನು ಇವಾಗ ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಇವಾಗ ಮತ್ತೆ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೀವು ಬೇಕಂದರೆ ತುಪ್ಪ ಅಥವಾ ಬೆಣ್ಣೆ ಕೂಡ ಹಾಕೋಬೋದು.
ಓಕೆ.
ನೋಡಿ, ಪರ್ಫೆಕ್ಟ್,
ಕಲರ್ ನೋಡಿ ಪ್ರತಿಭಾ, ಎಷ್ಟು ಚೆನ್ನಾಗಿ ಬಂದಿದೆ. ರೋಲ್ ಮಾಡಿಕೊಟ್ಟು ಮಕ್ಳಿಗೆ ಬಾಕ್ಸಿಗೆ ಹಾಕ್ಕೊಟ್ರೆ ಹಾಗೆ ಕೂಡ ತಿನ್ಕೊಬಿಡುತ್ತೆ.
ಸಖತ್ತಾಗಿರುತ್ತೆ.
ಹ್ಞೂ.
ಇದು ಬದನೆಕಾಯಿಂದ ಮಾಡಿದ್ದೀವಿ ಅಂತೇಳಿ ಗೊತ್ತೇ ಆಗಂಗಿಲ್ಲ. ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಕೂಡ ಒಂದ್ಸರ್ತಿ ಬದನೆಕಾಯ್ದು ಈ ರೆಸಿಪಿ ಮಾಡೋಕೆ ಸ್ಟಾರ್ಟ್ ಮಾಡಿದರೆ ಎಲ್ಲ ಪರಾಟನೂ ಮಾಡೋದನ್ನು ಮರ್ತು ಬಿಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಬೇಯಿಸೋಣ ಆಶಾ, ಆವಾಗ ಪರಾಟ ಫ್ಲೇವರ್ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ.
ನೋಡಿ, ಎಷ್ಟು ಕಲರಾಗಿ ಬಂದಿದೆ ಇಲ್ಲಿ.
ನೋಡಿ, ಈ ಥರ ಪರಾಟನ ಬೇಯಿಸ್ಬೇಕಾದ್ರೆ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಾಡಿನೇ ಬೇಯಿಸಿ, ತುಂಬ ಚೆನ್ನಾಗಿ ಪರಾಟ ಫ್ಲೇವರ್ ಬರುತ್ತೆ.
ಓಕೆ. ಓಕೆ.
ಇವಾಗ ನೋಡಿ, ಇಲ್ಲಿ ನಮ್ಮದು ಪರಾಟ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ ನೋಡಿ.
ಸೂಪರಾಗಿ ಕಾಣಿಸ್ತದೆ ಪ್ರತಿಭಾ.
ನೋಡಿ, ಇವಾಗ ಇದನ್ನು ನೋಡಿ, ಬಿಸಿ ಬಿಸಿ ಬದನೆಕಾಯಿ ಪರಾಟ.
ಹ್ಞೂ.
ಯಾರೂ ಅನ್ನೋದಿಲ್ಲ ಇದು ಬದನೆಕಾಯಿಂದ ಮಾಡಿದ್ದೀವಿ ಅಂತ, ಅಷ್ಟು ಚೆನ್ನಾಗಾಗಿದೆ ಮತ್ತು ಅಷ್ಟೇ ಸಾಫ್ಟು ಕೂಡ ಆಗಿದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದರೆ
ವಾವ್.
ನೀವು ಸಂಜೆ ತನಕ ಇಷ್ಟೇ ಸಾಫ್ಟಾಗಿರುತ್ತೆ. ಇವಾಗ ಈ ಉತ್ತರ ಕರ್ನಾಟಕದ ಬದನೆಕಾಯಿ ಪರಾಟ ಜೊತೆ ಇದು ಉತ್ತರ ಕರ್ನಾಟಕದ ಮಾವಿನಕಾಯಿ ಉಪ್ಪಿನಕಾಯಿ.
ಓ.
ಮಾವಿನಕಾಯಿ ಉಪ್ಪಿನಕಾಯಿ ಸಹ ನಾವು ಅಪ್ಲೋಡ್ ಮಾಡಿದ್ದೀವಿ. ಯಾರಿಗಾದರೆ ಬೇಕಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಅಲ್ಲಿಂದ ನೀವು ನೋಡ್ಕೋಬೋದು.
ಓಕೆ.
ಇವಾಗ ಬರೀ ಇಷ್ಟೇ ತಿಂದರೆ ಮಜಾ ಬರಲ್ಲ ಆಶಾ.
ಹ್ಞೂ.
ಇದ್ರ ಮೇಲೆ ಒಂದು ಸ್ವಲ್ಪ ಕಡಲೆ ಬೀಜದ ಎಣ್ಣೆ.
ಓಕೆ.
ಈ ಟೇಸ್ಟಲ್ಲಿ ತಿಂದು ನೋಡಿ, ಆಮೇಲೆ ಕಮೆಂಟ್ ಹಾಕಿ.
ಓಕೆ.
ತುಂಬ ಸಖತ್ತಾಗಿರುತ್ತೆ. ಸೊ ಬದನೆಕಾಯಿ ಪರಾಟ ಅಂತೂ ನಿಮ್ಗೆ ಹೊಸದ್ದೇನೆ, ನಾನು ಹೇಳೋ ರೀತಿಯಲ್ಲಿ ಮಾಡಿ ನೋಡಿ. ನೀನು ಯಾವಾಗಾದರೂ ತಿಂದಿದ್ದೀಯಾ ಆಶಾ?
ತಿಂದಿಲ್ಲ ಪ್ರತಿಭಾ.
ಆಮೇಲೆ ಉಪ್ಪಿನಕಾಯಿ ಮೇಲೆ ಎಣ್ಣೆ ಈ ಥರ
ಉಪ್ಪಿನಕಾಯಿ ಮೇಲೆ ಎಣ್ಣೆ ತಿಂದಿಲ್ಲ.
ತಿಂದಿಲ್ಲ, ಇದನ್ನು ತಿಂದು ನೋಡಿ ಇವತ್ತೆ ನೋಡು.
ಹ್ಞೂ, ಸೂಪರಾಗಿದೆ ಪ್ರತಿಭಾ.
ಬದನೆಕಾಯಿ ಪರಾಟ ಅಂತ ಅನ್ಸುತ್ತಾ ಆಶಾ?
ಬದನೆಕಾಯಿಂದ ಮಾಡಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಹೌದಲ್ಲ? ನೋಡಿ, ಬರೇ ಎರಡೇ ಎರಡು ಬೆರಳಿಂದನೂ ಕೂಡ ಕಟ್ಟಾಗ್ತಾಯಿದೆ, ಅಷ್ಟೂ ಸಾಫ್ಟಾಗಿದೆ, ಅಷ್ಟೂ ಚೆನ್ನಾಗಾಗಿದೆ.
ಹೌದು.
ಸೊ ಈ badanekai paratha recipe ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನೀವು ನಿಮ್ಮ ಮನೆಯಲ್ಲಿ ಯಾವಾಗಾದರೆ ಟ್ರೈ ಮಾಡಿದ್ದೀರಾ ಈ ಬದನೆಕಾಯಿ ರೆಸಿಪಿ ಮಾಡೋಕ್ಕೆ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ Wishful Aduge Maneಯಲ್ಲಿ. Thank you.
Thank you.